ನಮಸ್ತೆ ಸ್ನೇಹಿತರೆ, Kannada Deepa YouTube ಚಾನಲ್ಗೆ ನಿಮಗೆಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತವನ್ನು ಕೋರುತ್ತಾ ಇವತ್ತಿನ ಸಂಚಿಕೆಯಲ್ಲಿ ಸುಕೌಶಳ ಸ್ವಾಮಿಯ ಮುಂದುವರಿದ ಕಥಾಭಾಗವನ್ನು ನೋಡೋಣ. ಕತೆ ಎಲ್ಲಿವರೆಗೂ ಆಗಿತ್ತು ಅಂತ ಅಂದರೆ, ವಿದ್ಯುನ್ಮಾಳಿ ಮತ್ತು ವಿರಳವೆಗೆ ಮದುವೆಯಾಗಿ ಅವರು ಆಕಾಶ ಮಾರ್ಗದಲ್ಲಿ ಸಂಚಾರ ಮಾಡಬೇಕಾದ್ರೆ ಆ ಪಿಶಾಚ ದೇವತೆ ಇವರನ್ನ ಕೊಂದು ಹಾಕುತ್ತೆ. ನಂತರದ ಜನ್ಮದಲ್ಲಿ ಸಿದ್ಧಾರ್ಥ ಮತ್ತು ಶ್ರೀಕಾಂತೆಯಾಗಿ ಜನ್ಮವನ್ನು ಎತ್ತಿದ್ದಾರೆ. ಅವ್ರಿಗೂ ಸಹ ಮದುವೆ ಆಗುತ್ತೆ, ಹೌದಲ್ವಾ? ಮತ್ತೆ ಇಲ್ಲಿ ಚಂಡವೇಗ ಏನಾಗ್ತಾನೆ, ವಿದ್ಯುನ್ಮಾಳಿಯ ತಂದೆ ಅಂದರೆ ಹಿಂದಿನ ಜನ್ಮದಲ್ಲಿದ್ದಂತಹ ಅವನ ಸ್ನೇಹಿತ ಶ್ರೀಧರ, ಅವನೇನಾಗ್ತಾನೆ ಅಂತಂದರೆ ಅವನೇನು ಸಾಯೋದಿಲ್ಲ, ಕೆಲ ಕಾಲ ಅವನು ಅದೇ ಜನ್ಮದಲ್ಲಿ ಜೀವಿಸ್ತಾನೆ. ಯಾವ ಜನ್ಮ ಅಂದರೆ ಚಂಡವೇಗ ಜನ್ಮದಲ್ಲಿ ಜೀವಿಸ್ತಾನೆ. ಕತೆ ಇಲ್ಲಿವರೆಗೂ ಆಗಿತ್ತು. ಇವತ್ತು ಅದರ ಮುಂದುವರಿದ ಭಾಗವನ್ನು ನೋಡೋಣ, ಓಕೆನಾ? ಶ್ರೀಕಾಂತೆ ಮತ್ತು ಸಿದ್ಧಾರ್ಥ ಮದುವೆ ಮಾಡಿಕೊಂಡು ಬಹಳ ಪ್ರೀತಿಯಿಂದ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಅದು ತಮ್ಮಿಷ್ಟದಂತಹ ಜೀವನವನ್ನು ಸಾಗಿಸ್ತಾ ಇರ್ತಾರೆ. ಹೀಗಿರ್ಬೇಕಾದ್ರೆ ಒಂದಿನ ಅವರಿಬ್ಬರು ತನ್ನ ಅರಮನೆಯ ಏಳನೇ ಅಂತಸ್ತಿನ ಉಪ್ಪರಿಗೆ ಮೇಲ್ಗಡೆ ತನ್ನ ಪರಿವಾರದೊಂದಿಗೆ ಆನಂದವಾಗಿ ವಿನೋದದ ಮಾತುಗಳನ್ನ ಆಡ್ಕೊಂತ ಕಾಲವನ್ನು ಕಳಿಬೇಕಾದ್ರೆ ಈ ಶ್ರೀಕಾಂತೆ ಮತ್ತು ಸಿದ್ಧಾರ್ಥ ಅಚಾನಕ್ಕಾಗಿ ಆಕಾಶದ ಕಡೆ ನೋಡ್ತಾರೆ. ಅಲ್ಲಿ ಏನು ಕಾಣುತ್ತೆ ಅಂದರೆ ವಿಮಾನವನ್ನು ಏರಿ ಆಕಾಶ ಮಾರ್ಗವಾಗಿ ಹಾದು ಹೋಗ್ತಿರುವಂತಹ ವಿದ್ಯಾಧರ ದಂಪತಿಗಳನ್ನು ನೋಡ್ತಾರೆ. ಆ ದೃಶ್ಯವನ್ನು ನೋಡಿದಾಗ ಇವರಿಬ್ಬರಿಗೂ ಏನು ನೆನಪಾಯ್ತು ಹೇಳಿ? ಹಿಂದಿನ ಜನ್ಮದಲ್ಲಿ ಪ್ರತಿ ಸೂರ್ಯನು ಪಿಶಾಚ ದೇವತೆ ಅದೇ ಆಕಾಶ ಮಾರ್ಗದಲ್ಲಿ ಇವ್ರು ಹೋಗ್ಬೇಕಾದ್ರೆ ವಿಮಾನವನ್ನು ಏರಿ ಆ ಪಿಶಾಚ ದೇವತೆ ಇವರನ್ನ ಕೊಂದು ಹಾಕಿತ್ತಲ್ವ, ಆ ಒಂದು ಹಿಂದಿನ ಜನ್ಮದ ಸ್ಮರಣೆ ಇವಾಗ ಉಂಟಾಗುತ್ತೆ ಅವ್ರಿಗೆ. ಅಲ್ಲೇ ಮೂರ್ಛೆ ಹೋಗ್ಬಿಡ್ತಾರೆ. ಎಚ್ಚರಗೊಂಡಾಗ ಆ ಇಬ್ಬರು ದಂಪತಿಗಳ ಮನಸ್ಸಲ್ಲಿ ಒಂದೇ ಆಲೋಚನೆ, ಏನು ಗೊತ್ತಾ? ಪ್ರತಿ ಜನ್ಮದಲ್ಲೂ ತಮ್ಗಾದಂತಹ ಕೆಡುಕನ್ನ ನೆನೆಸ್ಕೊಂಡು ಸಂಸಾರ ಅನ್ನೋದು ಕ್ಷಣಿಕ ಸುಖ ಮಾತ್ರ, ನಮಗೆ ಈ ಸಂಸಾರನೇ ಬೇಡ ಅಂತ ವೈರಾಗ್ಯವನ್ನು ತಾಳ್ತಾರೆ. ವೈರಾಗ್ಯವನ್ನು ತಾಳಿ ತಕ್ಷಣ ತಾವು ತಪಸ್ಸಿಗೆ ಹೋಗಬೇಕು ಅಂತ ಇಬ್ರು ಗಂಡ ಹೆಂಡತಿ ಸಿದ್ಧಾರ್ಥ ಮತ್ತು ಶ್ರೀಕಾಂತೆ ನಿರ್ಧಾರವನ್ನು ಮಾಡ್ತಾರೆ. ಇಲ್ಲಿ ನಿಮ್ಗೊಂದು ಪ್ರಶ್ನೆ ಮೂಡುತ್ತೆ, ಅದೇನು ಅಂದರೆ ಇವರಿಬ್ಬರು ಈಗಲೇ ತಪಸ್ಸಿಗೆ ಹೋಗ್ತಾ ಇದ್ದಾರೆ ಅಂತ ಅಂದರೆ ಆ ಸುಕೌಶಳ ಸ್ವಾಮಿ ಯಾರ ಮಗ? ಈ ಪ್ರಶ್ನೆ ನಿಮ್ಮ ಮನಸ್ಸಲ್ಲೂ ಬರ್ತಾ ಇದೆ ಅಲ್ವಾ? ಹಾಗಿದ್ರೆ ಅದಕ್ಕೆ ಇವಾಗ ಉತ್ತರ ಸಿಗುತ್ತೆ ನೋಡಿ. ಇವರಿಬ್ಬರು ತಪಸ್ಸಿಗೆ ಹೋಗಬೇಕು ಅಂತ ನಿರ್ಧಾರ ಮಾಡಿಕೊಂಡು ಆ ಒಂದು ನಿರ್ಧಾರವನ್ನು ತಮ್ಮ ಮಂತ್ರಿ ವರ್ಗ ಆಗಿರ್ಬೋದು, ಬಂಧು ಸ್ನೇಹಿತ ವರ್ಗಕ್ಕೂ ಸಹ ಸಂದೇಶವನ್ನು ಕಳಿಸಿ ಅವರನ್ನು ತಮ್ಮ ಆಸ್ಥಾನಕ್ಕೆ ಬರ್ಮಾಡ್ಕೊತಾನೆ. ಬರ್ಮಾಡ್ಕೊಂಡು ತನ್ನ ನಿರ್ಧಾರವನ್ನು ಸಭಿಕರ ಮುಂದೆ ಇಡ್ತಾನೆ. ಆಗ ಮಂತ್ರಿವರ್ಗ, ಸ್ನೇಹಿತ ವರ್ಗ, ಸಭಿಕರು ಎಲ್ಲ ಒಂದು ಸ್ವಲ್ಪ ಹೊತ್ತು ಯೋಚನೆ ಮಾಡಿಬಿಟ್ಟು, ಮಹಾಪ್ರಭು, ನೀವೇನೋ ಇವಾಗ ತಪಸ್ಸು ಅಂತ ಹೊರಟೋದ್ರೆ ಬಹಳ ಹಿಂದಿನಿಂದ ಬಂದ ವಂಶದ ಸಂತತಿಯನ್ನು ಕಾಪಾಡೋದಾದ್ರೂ ಯಾರು? ಇಷ್ಟೊಂದು ಭಾರವನ್ನು ನೀವು ಯಾರಿಗೆ ಒಪ್ಪಿಸಿಕೊಡ್ತೀರಾ? ಮಹಾಸ್ವಾಮಿ, ನಿಮಗಿನ್ನೂ ಸಂತಾನವಿಲ್ಲವಲ್ಲ, ಆದ್ದರಿಂದ ಕೆಲ ಕಾಲ ಕಳೆದ ಮೇಲೆ ನಿಮಗೆ ಪುತ್ರ ಪ್ರಾಪ್ತಿಯಾದ ಮೇಲೆ ಅವನಿಗೆ ನಿಮ್ಮ ಜವಾಬ್ದಾರಿಯನ್ನು ವಹಿಸಿ ತಪಸ್ಸಿಗೆ ಹೋಗಬಹುದಲ್ಲವೇ? ಅವರೆಲ್ಲ ಸೇರ್ಕೊಂಡು ಆಡ್ತಿರೋಂಥ ಈ ಮಾತಿಗೆ ಸಿದ್ಧಾರ್ಥ ಒಪ್ಕೊಂತಾನೆ. ಸರಿ, ನೀವು ಹೇಳ್ದಂಗೆ ಆಗಲಿ, ನನಗೆ ಪುತ್ರ ಪ್ರಾಪ್ತಿಯಾದ ಮೇಲೇ ನಾನು ತಪಸ್ಸಿಗೆ ಹೋಗ್ತೀನಿ. ಆದರೆ ಆ ನಂತರವೂ ನೀವು ನನ್ನನ್ನು ತಪಸ್ಸಿಗೆ ಹೋಗೋದನ್ನು ತಪ್ಪಿಸಲಾರದು, ಅಡ್ಡಿಪಡಿಸಬಾರದು ಅಂತ ಅವ್ರ ಹತ್ರನೂ ಒಪ್ಪಿಗೆ ಪಡ್ಕೊಂಡು ಅಲ್ಲೇ ಉಳ್ಕೊತಾನೆ. ತನ್ನ ರಾಣಿಯರೊಂದಿಗೆ, ನೋಡಿ ರಾಣಿಯರೊಂದಿಗೆ, ಸಿದ್ಧಾರ್ಥ ಕೇವಲ ಶ್ರೀಕಾಂತೆಯನ್ನಷ್ಟೇ ಮದುವೆ ಆಗಿರಲಿಲ್ಲ, ಅವನಿಗೆ ಇನ್ನೂ ಅನೇಕ ರಾಣಿಯರಿದ್ರು. ಹಾಗಾಗಿ ಈಗ ಜನಿಸುವಂತಹ ಸುಕೌಶಳ ಸ್ವಾಮಿ ಶ್ರೀಕಾಂತೆಯ ಮಗ ಅಲ್ಲ ಅಂತ ಕ್ಲಿಯರಾಗಿ ಗೊತ್ತಾಗುತ್ತೆ. ಯಾಕಂದ್ರೆ ಅವಳು ಸಹ ತಪಸ್ಸಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡಿದಾಳಲ್ವಾ. ಹಾಗಿದ್ರೆ ಯಾರ ಮಗ ಅವನು ಅಂತಾದ್ರೆ ಸಿದ್ಧಾರ್ಥನ ಹಿರಿಯ ರಾಣಿ, ಅಂದ್ರೆ ಮೊದಲ ರಾಣಿ ಇರ್ತಾಳಲ್ವಾ, ಜಯಾವತಿ ಅಂತ, ಅವಳಿಗೆ ಈ ಸುಕೌಶಳ ಸ್ವಾಮಿ ಹುಟ್ಟುತ್ತಾನೆ. ಆದರೆ ಇಲ್ಲೊಂದು ಪ್ರಾಬ್ಲಮ್ ಇದೆ. ಅದೇನು ಅಂದರೆ, ಸಿದ್ಧಾರ್ಥ ತನಗೆ ಮಗ ಆಗಿದ್ದ ತಕ್ಷಣ ನಾನು ತಪಸ್ಸಿಗೆ ಹೋಗ್ತೀನಿ ಅಂತ ಹೇಳ್ಬಿಟ್ಟಿದ್ದಾನೆ. ಜಯಾವತಿಗೆ ಮಗು ಆಗುತ್ತೆ. ಹೆಂಗೆ ಇದನ್ನ ಹೆಂಗೆ ಅವಳು ಹ್ಯಾಂಡಲ್ ಮಾಡ್ತಾಳೆ? ಇದೊಂದು ರೀತಿ ರೋಚಕ ಅನ್ಸುತ್ತೆ. ಯಾಕಂದರೆ ತನ್ನ ಗಂಡನಿಂದಲೇ ಜಯಾವತಿ ತಾನು ಗರ್ಭಿಣಿಯಾಗಿದ್ದೀನಿ ಅನ್ನೋ ಸುದ್ದಿಯನ್ನು ಮುಚ್ಚಿಡ್ತಾಳೆ. ಹೇಗಪ್ಪ ಅಂದರೆ, ಈ ಜಯಾವತಿ ತನಗೆ ಮಕ್ಕಳಾಗಬೇಕು ಅನ್ನೋ ಒಂದು ಅಪೇಕ್ಷೆಯನ್ನು ಇಟ್ಕೊಂಡು ದೇವರಿಗೆ ಅನೇಕ ಹರಕೆ ಪೂಜೆಗಳನ್ನ ಸಲ್ಲಿಸ್ತಿರ್ತಾಳೆ. ಜೊತೆಗೆ ಗಂಡನ ಸೇವೆಯನ್ನು ಸಹ ಮಾಡ್ತಿರ್ತಾಳೆ. ಹೀಗಿರ್ಬೇಕಾದ್ರೆ ಒಂದಿನ ಅವಧಿ ಜ್ಞಾನವುಳ್ಳಂತಹ ವಿಜಯಭದ್ರ ಮುನಿಗಳು ಅರಮನೆಯ ಬಾಗಿಲಿಗೆ ಭಿಕ್ಷಾಟನೆಗೆ ಅಂತ ಬರ್ತಾನೆ. ಒಳಗಿಂದಲೇ ಮುನಿಗಳು ಬಂದಿರುವಂಥದ್ದನ್ನು ಗಮನಿಸಿ ಜಯಾವತಿ ಅವರನ್ನ ಒಳಗಡೆ ಕರೆದ್ಬಿಟ್ಟು ಸವಿಯಾದಂಥ ಆಹಾರವನ್ನು ಉಣಬಡಿಸ್ತಾಳೆ. ನಂತರ ಭಕ್ತಿಪೂರ್ವಕವಾಗಿ ಗುರುಗಳ ಹತ್ರ, ಸ್ವಾಮಿಗಳೇ, ನನಗೆ ಇನ್ನೂ ಮಕ್ಕಳಾಗಿಲ್ಲವೇಕೆ ಅಂತ ಪ್ರಶ್ನೆ ಮಾಡ್ತಾಳೆ. ಅದಕ್ಕೆ ವಿಜಯಭದ್ರ ಸ್ವಾಮಿಗಳು, ಮಗಳೇ ಚಿಂತಿಸಬೇಡ, ನಿನಗೆ ವೈಭವ, ಸಂಪತ್ತು, ಸೌಂದರ್ಯ, ತೇಜಸ್ಸು, ಅದೃಷ್ಟ ಗುಣಗಳಿಂದ ಕೂಡಿದಂತಹ ತಂದೆ ಸಿದ್ಧಾರ್ಥ ಯಾವ ರೀತಿ ಶ್ರೇಷ್ಠನಾಗಿದ್ದಾನೋ ಅದೇ ಥರ ನಿನ್ನ ವಂಶಕ್ಕೆ ಕುಲತಿಲಕದಂತಿರುವಂತಹ ಒಬ್ಬ ಮಗ, ಅದೃಷ್ಟದ ಮಗುವನ್ನು ನೀನು ಹೆರುವೆ. ಹೆತ್ತಾಗ ಹುಣ್ಣಿಮೆಯ ದಿನ ಚಂದ್ರನನ್ನು ಕಂಡಾಗ ಸೂರ್ಯನು ಹೇಗೆ ಅಸ್ತಮಿಸುವನೋ ಹಾಗೆಯೇ ಮಗನನ್ನು ಕಂಡೊಡನೆಯೇ ನಿನ್ನ ಗಂಡ ತಪಸ್ಸಿಗೆ ಹೋಗುತ್ತಾನೆ ಅಂತ ಹೇಳಿ ಋಷಿಗಳು ಅಲ್ಲಿಂದ ಹೊರಟೋಗ್ತಾರೆ. ಈ ಮಾತುಗಳನ್ನ ಕೇಳಿಸ್ಕೊಂಡಂತಹ ಜಯಾವತಿಗೆ ಒಂದ್ ಕಡೆ ಖುಷಿ, ಒಂದ್ ಕಡೆ ದುಃಖ, ಎರಡೂ ಒಟ್ಟೊಟ್ಟಿಗೆ ಆಗ್ತಾ ಇರುತ್ತೆ. ಖುಷಿ ಏನಕ್ಕೆ ಅಂದ್ರೆ ತನಗೆ ಮಗ ಹುಟ್ಟುತ್ತಾನೆ ಅನ್ನೋದು ಖುಷಿ ಆದ್ರೆ, ಆ ಮಗನನ್ನ ಕಂಡಂತಹ ತಂದೆ ತಪಸ್ಸಿಗೆ ಹೋಗ್ತಾನಲ್ವಾ, ಅದು ದುಃಖ ತಂದ್ಕೊಡ್ತಾ ಇರುತ್ತೆ. ಹೀಗೆ ಕೆಲ ಕಾಲ ಕಳೆಯುತ್ತೆ. ಅಂದಹಾಗೆ ಆಗ್ಲೇ ಚಂಡವೇಗ ಅನ್ನೋನು ಇದೇ ಜನ್ಮದಲ್ಲಿ ಇನ್ನೂ ಬದುಕಿದ್ದಾನೆ ಅಂತ ಹೇಳಿದೆ ಅಲ್ವಾ. ಈ ಚಂಡವೇಗ ಹಲವು ಕಾಲ ರಾಜ್ಯವನ್ನ ಆಳಿ ಅವನ ಆಯುಷ್ಯ ತೀರೋದ್ಮೇಲೆ ಈ ಜಯಾವತಿ ಗರ್ಭದಲ್ಲಿ ಬಂದು ನೆಲೆಸ್ತಾನೆ. ಅಂದ್ರೆ ಈಕೆ ಗರ್ಭಿಣಿ ಆಗ್ತಾಳೆ. ಪಾಪ ಈ ಖುಷಿ ವಿಚಾರವನ್ನ ರಾಜನ್ಗೆ ಹೇಳೋಂಗಿಲ್ಲ. ಏನ್ ಮಾಡ್ತಾಳೆ ಅಂತಂದ್ರೆ, ತನ್ನ ಅರಮನೆಯ ನೆಲಮಾಳಿಗೆಯನ್ನ ಮಾಡಿಸಿ ಅವಳು ನನಗೆ ಜಲೋದರ ರೋಗ ಇದೆ ಸ್ವಾಮಿ ಅಂದ್ಬಿಟ್ಟು ಗಂಡನ ಹತ್ರ ಹೇಳಿ ಒಪ್ಪಿಸಿ ಅದಕ್ಕೆ ಚಿಕಿತ್ಸೆ ಮಾಡಿಸ್ಕೊಬೇಕು ಅಂತ ನೆಲಮಾಳಿಗೆಯಲ್ಲಿ ಹೋಗಿ ಒಂಬತ್ತು ತಿಂಗಳುಗಳ ಕಾಲ ಉಳ್ಕೊತಾಳೆ. ಜಯಾವತಿ ಜೊತೆಗೆ ಒಬ್ಬ ದಾದಿ, ಮತ್ತೊಬ್ಬ ಸೇವೆ ಮಾಡುವಂತಹ ಇನ್ನೊಂದು ಹೆಂಗಸು, ಮೂರು ಜನ ಮಾತ್ರ ನೆಲಮಾಳಿಗೆಯಲ್ಲಿ ಒಂಬತ್ತು ತಿಂಗಳುಗಳ ಕಾಲ ಕಾಲ ಕಳೀತಾರೆ. ಸಿದ್ಧಾರ್ಥ ಅಲ್ಲಿಗೆ ಬರೋದೇ ಇಲ್ಲ. ಕೆಲ ಕಾಲ ಕಳೆದು ಜಯಾವತಿ ಒಂಬತ್ತು ತಿಂಗಳು ತುಂಬಿ ಒಂದು ಗಂಡು ಮಗುವಿಗೆ ಜನ್ಮವನ್ನ ಕೊಡ್ತಾಳೆ. ಕೆಲ ಕಾಲ ಆದ್ಮೇಲೆ ಅಲ್ಲಿ ಒಬ್ಳು ಸೇವೆ ಮಾಡುವಂಥವಳು ಇದ್ಲಲ್ವಾ, ಸೇವಕಿ ಅಥವಾ ದಾಸಿ, ಅವಳು ನೀರು ತರಬೇಕು ಅಂತ ಒಂದು ಹೊಳೆಗೆ ಹೋಗ್ತಾಳೆ. ಅಲ್ಲಿ ಅವಳ ಗೆಳತಿಯನ್ನ ನೋಡ್ತಾಳೆ. ಗೆಳತಿ ಹೆಸರು ನಾಗಬ್ಬೆ ಅಂತ. ಈ ನಾಗಬ್ಬೆಗೆ ಆ ದಾಸಿಯನ್ನ ಕಂಡು ತುಂಬಾನೇ ಆಶ್ಚರ್ಯ ಆಗುತ್ತೆ. ಆಗ ಅವಳು ಹೇಳ್ತಾಳೆ, ಎಲೈ ಕುಂದಬ್ಬೆಯೇ, ತುಂಬಾ ದಿನ ಆಯ್ತು ನಿನ್ನನ್ನು ನೋಡಿ, ಎಲ್ಲಿ ಹೋಗಿದ್ದೆ? ಇಷ್ಟು ದಿವಸ ನೀನು ಯಾಕೆ ಕಣ್ಣಿಗೆ ಕಾಣಿಸ್ಕೊಂಡ್ಲಿಲ್ಲ, ಅದಕ್ಕೇನು ಕಾರಣ ಅಂತ ಕೇಳ್ತಾಳೆ. ಅವಳು ತುಂಬ ಆತ್ಮೀಯ ಗೆಳತಿ ಅಲ್ವಾ ಈ ದಾಸಿಗೆ, ಅದಕ್ಕೆ ಅವಳು ಹೇಳ್ತಾಳೆ, ನಾನು ಕಾರಣ ಏನು ಅಂತ ಹೇಳ್ತೀನಿ, ಅದೇ ನೀನು ಯಾರಿಗೂ ಹೇಳಬಾರ್ದು, ಹಾಗಂತ ಪ್ರಮಾಣ ಮಾಡು ಅಂತ ಪ್ರತಿಜ್ಞೆ ಮಾಡಿಸ್ಕೊಂಡು ಆಮೇಲೆ ನೋಡು, ನಮ್ಮ ಸೆಟ್ಟಿಗಿತ್ತಿ ಇದ್ದಾಳಲ್ಲ ಜಯಾವತಿ, ಆಕೆ ಒಂದು ಮಗುವಿಗೆ ಜನ್ಮವನ್ನು ಕೊಟ್ಟಿದ್ದಾಳೆ. ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಆಕೆನೂ ಆ ಮಗುವಿನ ಜೊತೆಗೆ ನೆಲಮಾಳಿಗೆಯಲ್ಲೇ ಅಡಗಿಕೊಂಡಿದ್ದಾಳೆ. ಅದಕ್ಕೋಸ್ಕರ ನಾನು ಅಲ್ಲಿ ಇದ್ನಲ್ವಾ, ಹಾಗಾಗಿ ನನ್ನ ನೋಡೋಕ್ಕಾಗ್ಲಿಲ್ಲ ನೀನು ಅಂತ ಕುಂದಬ್ಬೆ ನಾಗಬ್ಬೆಗೆ ಹೇಳ್ತಾಳೆ. ಅಲ್ಲೇ ಪಕ್ಕದಲ್ಲಿ ಸಂಧ್ಯಾ ವಂದನೆ ಮಾಡ್ತಿರುವಂತಹ ಒಬ್ಬ ಬಡ ಬ್ರಾಹ್ಮಣ ಸೋಮಶರ್ಮ ಅನ್ನೋನು ಈ ಮಾತುಗಳನ್ನ ಕೇಳಿಸ್ಕೊಂಡ್ಬಿಡ್ತಾನೆ. ಹೇಗಿದ್ರು ನಾನು ಬಡವ, ಈ ಖುಷಿ ವಿಚಾರನ ರಾಜನಿಗೆ ಹೇಳಿದ್ರೆ ಅವ್ನು ನನಗೇನಾದರೂ ಕೊಡ್ಬೋದು ಅಂತ ಅತ್ಯಂತ ಖುಷಿಯಿಂದ ಒಂದು ಮಾದಾಳದ ಹಣ್ಣನ್ನು ತಗೊಂಡೋಗಿ ರಾಜನ ಮುಂದೆ ವಿಜ್ಞಾಪನೆ ಮಾಡ್ಕೊತಾನೆ. ಏನಂದರೆ, ಎಲೈ ಮಹಾಪುರುಷನಾದ ಸಿದ್ಧಾರ್ಥ ಶೆಟ್ಟಿಯೇ, ನಿನಗೆ ನಾನು ಒಂದು ಶುಭವಾರ್ತೆಯನ್ನು ಹೇಳಲಿಕ್ಕೆ ಬಂದಿದ್ದೇನೆ ಅಂತ ಹೇಳ್ತಾನೆ. ಮಹಾರಾಜ ತುಂಬ ಕುತೂಹಲಕಾರಿಯಾಗಿ ಏನು ಅಂತ ಕೇಳಿದಾಗ, ನಿಮ್ಮ ಹೆಂಡತಿ ಜಯಾವತಿಯು ಗಂಡು ಮಗುವಿಗೆ ಜನ್ಮ ಕೊಟ್ಟಿದ್ದಾರೆ ಅಂತ ಹೇಳ್ತಾನೆ. ಈ ಮಾತು ಕೇಳಿಸ್ಕೊಂಡು ಸಿದ್ಧಾರ್ಥನಿಗೆ ಅದೆಷ್ಟು ಖುಷಿಯಾಗುತ್ತೆ ಅಂತಂದರೆ, ಅವನು ತೊಟ್ಟಿರುವಂತಹ ಆಭರಣಗಳನ್ನ, ಚಿನ್ನದ ಬಳೆ, ಉಡುದಾರ, ಆಮೇಲೆ ಮೈ ಮೇಲೆ ಹಾಕೊಂಡಿರುವಂತಹ ಅನೇಕ ಆಭರಣಗಳನ್ನು ಬಹುಮಾನವಾಗಿ ಸೋಮಶರ್ಮ ಬ್ರಾಹ್ಮಣನ ಬಡತನವನ್ನು ನೀಗಿಸ್ತಾನೆ. ತಕ್ಷಣವೇ ಖುಷಿಯಿಂದ ನೆಲಮಾಳಿಗೆಗೆ ಹೋಗಿ ಜಯಾವತಿ ಮತ್ತು ತನ್ನ ಮಗುವಿನ ಮುಖವನ್ನು ನೋಡಿ ತುಂಬಾನೇ ಖುಷಿ ಪಟ್ಕೊತಾನೆ. ಚಿರಂಜೀವಿಯಾಗು ಕಂದ ಅಂತ ಆಶೀರ್ವಾದವನ್ನು ಮಾಡಿ ಮತ್ತೆ ಅವನು ನನ್ನ ಮೂವತ್ತೆರಡು ಕೋಟಿ ಹೊನ್ನಿಗೂ ರಾಜಶ್ರೇಷ್ಠಿ ಪದವಿಗೂ ಹಾಗೆ ನನ್ನ ಎಲ್ಲ ಸಂತತಿಯವರಿಗೂ ಎಲ್ಲ ಅಂದರೆ ಇವತ್ತಿಂದ ಇನ್ನು ಮುಂದೆ ನೀನೇ ಒಡೆಯ ಅಂತ ಘೋಷಣೆ ಮಾಡಿಬಿಡ್ತಾನೆ. ನೋಡಿ, ಅದಿನ್ನೂ ಹಸುಗೂಸು, ಎಳೆ ಕಂದ, ಆ ಮಗುವಿನಿಗೆ ನೀನೇ ಒಡೆಯ ಅಂತ ಹೇಳ್ಬಿಡ್ತಾನೆ. ಯಾಕೆ ಈ ಥರ ಹೇಳ್ತಾರೆ ಹೇಳಿ? ಸಿದ್ಧಾರ್ಥ ಈಗಾಗಲೇ ನನಗೆ ಗಂಡು ಸಂತಾನ ಆದಮೇಲೆ ತಪಸ್ಸಿಗೆ ಹೋಗ್ತೀನಿ ಅಂತ ಹೇಳಿದ್ನಲ್ವ, ಹಾಗಾಗಿ ಆ ಮಗುವಿಗೆ ತನ್ನ ಜವಾಬ್ದಾರಿಯನ್ನು ಹೊರಿಸಿದ್ದಾನೆ. ಇನ್ನು ಮೊಡ್ಲಲ್ಲೇ ಮಲಗಿರುವಂತಹ ಆ ಮಗುವಿಗೆ ಸೆಟ್ಟಿ ಪಟ್ಟವನ್ನು ಕಟ್ಟಿ ಆಶೀರ್ವದಿಸಿ ಮಂತ್ರಾಕ್ಷತೆಯನ್ನು ಹಾಕಿ ಅವನಿಗೆ ಸುಕೌಶಳ ಸ್ವಾಮಿ ಅಂತ ಹೆಸರಿಡ್ತಾನೆ. ಸಿದ್ಧಾರ್ಥ ಆಮೇಲೆ ನೆಲಮನೆಯಿಂದ ಹೊರಟು ತನ್ನ ಜನಗಳಿಗೆ, ಮಂತ್ರಿವರ್ಗದವರಿಗೆ, ಬಂಧು ಬಾಂಧವರಿಗೆ ಈ ಒಂದು ಸಂತೋಷದ ವಿಷಯವನ್ನು ಹೇಳಿ ಸುಕೌಶಳ ಸ್ವಾಮಿಯನ್ನ ಕೂಡ್ಕೊಂಡು ನೀವೆಲ್ಲ ಚೆನ್ನಾಗಿರ್ಬೇಕು ಅಂತ ಹೇಳಿ ಅವ್ರನ್ನ ನಾನು ಬಿಟ್ಟು ಹೋಗ್ತಾ ಇದ್ದೀನಿ ಅಂತ ಒಂದು ಇಂಡೈರೆಕ್ಟಾಗಿ ಹೇಳ್ಬಿಟ್ಟು ಅವನು ತಪಸ್ಸಿಗೆ ಹೋಗ್ತಾನೆ. ಅವ್ನು ಹೋದ್ಮೇಲೆ ಶ್ರೀಕಾಂತ ಇದ್ಲಲ್ವ, ಅವಳು ಸಹ ತಪಸ್ ಮಾಡೋದಕ್ಕೆ ಅಂತ ನಿರ್ಧಾರ ಮಾಡಿದ್ಲಲ್ವ, ಅವಳು ಸಿದ್ಧಾರ್ಥನ ಮಿಕ್ಕಂತಹ ಪತ್ನಿಯರು ಯಾರನ್ನ ಬಿಟ್ಟು ಹೇಳಿ, ಜಯಾವತಿ ಹೋಗ್ಲಿಲ್ಲ, ಇನ್ನು ಸಣ್ಣ ಮಗುನ ನೋಡ್ಕೊಬೇಕಾಗಿರುತ್ತೆ. ಹಾಗಾಗಿ ಮಿಕ್ಕಂತಹ ಹೆಂಡತಿಯರು ವಿನಯೇಂದ್ರ ಸ್ವಾಮಿಗಳಿಂದ ಗುರುಪದೇಶವನ್ನು ಪಡ್ಕೊಂಡು ಘೋರವಾದಂಥ ತಪಸ್ಸನ್ನ ಮಾಡಿ ದೇಹತ್ಯಾಗವನ್ನ ಮಾಡಿ ಅವರು ಸ್ವರ್ಗಲೋಕದಲ್ಲಿ ಜನಿಸ್ತಾರೆ. ಈತ ಸಿದ್ಧಾರ್ಥ ಅದೇ ವಿದ್ಯೇಂದ್ರ ಸ್ವಾಮಿಗಳ ಬಳಿ ಅನೇಕ ವಿದ್ಯೆಗಳನ್ನ ಕಲಿತು ಆಮೇಲೆ ಏಕ ಪರಿವ್ರಾಜಕನಾಗಿ ನಾನು ಸುತ್ತಬೇಕು ಅಂತ ಗುರುಗಳಿಂದ ಅಪ್ಪಣೆಯನ್ನು ಪಡ್ಕೊಂಡು ಮುಂದೆ ಹೋಗ್ತಾನೆ. ಗ್ರಾಮದಲ್ಲಿ ಒಂದು ರಾತ್ರಿ ಇದ್ದು ಐದು ರಾತ್ರಿ ಕಾಡಲ್ಲಿ ಕಳೀತಾ ಇರ್ತಾನೆ. ಜೊತೆಗೆ ಕಠಿಣವಾದಂಥ ತಪಸ್ಸನ್ನು ಕೂಡ ಮಾಡ್ತಾ ಇದ್ದ. ಇನ್ನು ಈ ಕಡೆ ಜಯಾವತಿ ಸಿದ್ಧಾರ್ಥನ ಮೇಲೆ ತುಂಬಾನೇ ಕುಪಿತಳಾಗಿರ್ತಾಳೆ. ಯಾಕಂದ್ರೆ ಹಸುಗೂಸನ್ನ ಬಾಣಂತಿಯನ್ನ ಬಿಟ್ಬಿಟ್ಟು ಇವನು ತಪಸ್ಸಿಗೆ ಹೋಗ್ಬಿಟ್ನಲ್ಲ ಅಂತ ತುಂಬಾನೇ ಬೇಜಾರಾಗಿರ್ತಾಳೆ. ಅಷ್ಟೇ ದುಃಖದಲ್ಲಿ ಕೋಪದಲ್ಲಿ ಇರ್ತಾಳೆ. ಇದೇ ಕೋಪದಲ್ಲಿ ದ್ವಾರಪಾಲಕರಿಗೆ ಯಾವುದೇ ಋಷಿಮುನಿಗಳನ್ನ ನಮ್ಮ ಮನೆಯ ಒಳಗಡೆ ಬಿಡಬಾರ್ದು ಅಂತ ಆಜ್ಞೆಯನ್ನ ಮಾಡ್ತಾಳೆ. ಇಷ್ಟಾದ್ಮೇಲೆ ಅವಳ ಜೊತೆನೆ ಸುಕೌಶಳ ಸ್ವಾಮಿ ಬೆಳೀತಾ ಇತ್ತಲ್ವಾ ಪಾಪು. ಇನ್ನು ಆ ಸುಕೌಶಳ ಸ್ವಾಮಿ ಯಾವ ರೀತಿ ಬೆಳೀತಾ ಇದ್ದ ಅಂದ್ರೆ, ಕೈಗೊಂದು ಆಳು ಕಾಳ್ಗೊಂದು ಆಳು ಅಂತಾರಲ್ಲ, ಆ ಥರ ಇತ್ತು ಅವನ ಜೀವನ. ಸುವ್ರತೆ ಅನ್ನೋಳು ಸುಕೌಶಳ ಸ್ವಾಮಿಗೆ ಹಾಲನ್ನು ಕೊಡಿಸ್ತಾ ಇದ್ರೆ, ಸುಮತಿ ಅನ್ನೋಳು ಗಂಧ ಲೇಪನಗಳನ್ನು ಹಚ್ತಾ ಇದ್ಲು ಸುಕೌಶಳ ಸ್ವಾಮಿಗೆ. ಇನ್ನು ನಂದೆ ಅನ್ನೋಳು ಅವನ ಜೊತೆ ಆಟವನ್ನು ಆಡ್ತಾ ಇದ್ಲು. ಸುಪ್ರಭೆ ಸ್ನಾನವನ್ನ ಮಾಡಿಸಿದ್ರೆ ಮೇಘಮಾಲೆ ಅನ್ನೋಳು ಅಲಂಕಾರವನ್ನ ಮಾಡ್ತಾ ಇದ್ಲು. ಈ ಥರ ಐದು ಮಂದಿ ದಾದಿಯರು ಅವಳಿಗೆ ಸಹಾಯಕರಾಗಿ ಇದ್ರು. ಯಾರಿಗೆ? ಜಯಾವತಿಗೆ.
ಹೀಗೆ ಅವನು ಸಹ ಬೆಳೆದು ದೊಡ್ಡವನಾಗಿ ಹದಿನಾರು ವರ್ಷ ಆದಮೇಲೆ ಜಯಾವತಿ ಅವನಿಗೆ ಮೂವತ್ತೆರಡು ಮಂದಿ ಸುಂದರವಾದಂತಹ ಯುವತಿಯರನ್ನ, ರಾಜಕುಮಾರಿಯರನ್ನ ತಂದ್ಬಿಟ್ಟು ಮದುವೆ ಮಾಡ್ತಾಳೆ. ಅವನಿಗೋಸ್ಕರ ತುಂಬ ಚೆನ್ನಾಗಿರುವಂಥ ಅರಮನೆ ಕಟ್ಟಿಸ್ತಾಳೆ. ಅವನು ಹೊರಗಡೆ ಏನಕ್ಕೂ ಹೋಗಲೇಬಾರ್ದು ಅನ್ನೋ ರೀತಿ ಅರಮನೆ ಅತ್ಯದ್ಭುತವಾಗಿ ಎಲ್ಲವನ್ನ ಒಳಗೊಂಡಿರುತ್ತೆ. ಅವನಿಗೆ ಏನು ಬೇಕೋ ಸಕಲ ಸೌಕರ್ಯವನ್ನು ಆ ಅರಮನೆ ಒಳಗೊಂಡಿರುತ್ತೆ. ಇನ್ನೇನು ಬೇಕು ಸುಕೌಶಳ ಸ್ವಾಮಿಗೆ? ತನ್ನ ಮೂವತ್ತೆರಡು ಹೆಂಡಿರ ಜೊತೆಗೆ ತುಂಬ ಸುಖವಾಗಿ ಜೀವನವನ್ನ ಮಾಡ್ತಾ ಇರ್ತಾನೆ. ಒಂದಿನ ತನ್ನ ಅರಮನೆಯ ಏಳನೇ ಅಂತಸ್ತಿನ ಉಪ್ಪರಿಗೆ ಮೇಲೆ ಸುಕೌಶಳ ಸ್ವಾಮಿ, ತಾಯಿ ಜಯಾವತಿ, ಸುವ್ರತೆಯನ್ನು ಒಳಗೊಂಡಂತಹ ಐದು ಮಂದಿ ದಾದಿಯರು ಜೊತೆಗೆ ಮೊದಲ ಪತ್ನಿ ಸ್ವಯಂಪ್ರಭೆಯನ್ನ ಅಥವಾ ಸುಪ್ರಭೆಯನ್ನ ಒಳಗೊಂಡಂತೆ ತನ್ನ ಮೂವತ್ತೆರಡು ಮಂದಿ ಪತ್ನಿಯರೊಂದಿಗೆ ಆರಾಮಾಗಿ ಖುಷಿಯಾಗಿ ವಿನೋದದ ಮಾತುಗಳನ್ನ ಆಡ್ಕೊಂತ ಗಾಳಿಯನ್ನ ಸೇವನೆ ಮಾಡ್ಕೊಂತ ಕುತ್ಕೊಂಡಿರ್ತಾರೆ ಎಲ್ಲಾರು ಆ ಉಪ್ಪರಿಗೆಯ ಮೇಲ್ಗಡೆ. ಹಾಗಿರ್ಬೇಕಾದ್ರೆ ಅಚಾನಕ್ಕಾಗಿ ಈ ಸುಕೌಶಳ ಸ್ವಾಮಿ ಕಿಟಕಿ ಕಡೆ ನೋಡ್ತಾರೆ. ಅಲ್ಲಿ ಸಿದ್ಧಾರ್ಥ ಮುನಿ ಭಿಕ್ಷಾಟನೆಗೋಸ್ಕರ ಸಂಚಾರವನ್ನ ಮಾಡ್ತಾ ಇರ್ತಾರೆ. ಈ ಮುನಿಗಳು ಒಂದು ತಿಂಗಳ ಉಪವಾಸದ ವ್ರತ ಹಾಗೆ ಘೋರವಾದಂಥ ತಪಸ್ಸನ್ನ ಮಾಡಿ ಈಗ ಎದ್ದು ಅಯೋಧ್ಯೆ ನಗರಕ್ಕೆ ಬಂದಿರ್ತಾರೆ. ಅಂದ್ರೆ ಸಂಚಾರವನ್ನ ಮಾಡಿಕೊಂಡು ಭಿಕ್ಷಾಟನೆಗೆ ಅಂತ ಆ ಒಂದು ಊರನ್ನ ಪ್ರವೇಶ ಮಾಡಿರ್ತಾರೆ, ಅಯೋಧ್ಯ ನಗರವನ್ನ. ತನ್ನ ಮನೆ ಬಾಗಿಲಿಗೆ ಬಂದು ವಾಪಸ್ ಹೋಗ್ತಿರುವಂತ ಸಿದ್ಧಾರ್ಥನನ್ನ ನೋಡಿ ಈ ಸುಕೌಶಳ ಸ್ವಾಮಿ ತನ್ನ ತಾಯಿ ಹತ್ರ ಕೇಳ್ತಾರೆ, ಅಮ್ಮ, ಈಗ ಹೋಗುತ್ತಿರುವವರು ಯಾರು? ಅಪೂರ್ವವಾದಂತಹ ರೂಪವುಳ್ಳವರು, ಇಂಥವರನ್ನು ನಾನು ಎಂದಿಗೂ ಕಂಡಿಲ್ಲ, ತಿಳಿದೆಯೂ ಇಲ್ಲ, ಯಾರಮ್ಮ ಅಂತ ಕೇಳ್ತಾನೆ. ಆಗ ತಾಯಿ ಅಂದರೆ ಜಯಾವತಿ ತಾಯಿ, ಮಗು, ಈತ ಅಂಗಡಿಯಲ್ಲಿ ಬಿಸಾಡ್ದಂತಹ ಅಲಸಂದೆ ಬೀಜಗಳನ್ನ ತಿಂದು ಬದುಕೋನು, ಭಿಕ್ಷೆ ಬೇಡುವುದೇ ಇವನ ಕಾಯಕ, ಬೇಡ್ಕೊಂಡು ಪಟ್ಟಣವನ್ನೆಲ್ಲ ಸುತ್ತಾಡ್ಕೊಂಡು ಹೊಟ್ಟೆ ಹೊರ್ಕೊಳ್ಳೋಂಥವ್ನು ಇವನು, ಮನೆ ಮಾರು ಏನೂ ಇಲ್ಲ, ಒಂದು ಬಟ್ಟೆ ತಗೊಳ್ಳೋದಕ್ಕೂ ಇವನ ಹತ್ರ ಹಣ ಇಲ್ಲ ಅಂತ ಜಯಾವತಿ ಅವನನ್ನು ಮೂದಲಿಸಿ ಮಾತಾಡ್ತಾಳೆ. ಇದನ್ನೆಲ್ಲ ಕೇಳಿಸ್ಕೊಂಡಂತಹ ಸುವ್ರತೆ, ಬಹಳ ಹಿಂದಿನಿಂದಲೂ ಇವಳ ದಾಸಿ ಅಲ್ವಾ, ಇವಳಿಗೆ ತುಂಬ ಬೇಜಾರಾಗುತ್ತೆ. ಆಗ, ಆಹಾ, ಇಂತಹ ಕೆಟ್ಟ ಮಾತುಗಳನ್ನು ಯಾಕೆ ಆಡ್ತಾ ಇದೆಯಾ ಮಗು ಮುಂದೆ? ನಿಜವಾಗ್ಲೂ ನಿಮಗೆ ಅವ್ರು ಯಾರು ಅಂತ ಗೊತ್ತಾಗ್ತಾ ಇಲ್ವಾ? ನೀನೇ ಮೊದಲುಗೊಂಡು ಮೂವತ್ತೆರಡು ಮಂದಿ ಒಳ್ಳೆಯ ಹೆಂಡಿರನ್ನ, ಮೂವತ್ತೆರಡು ಕೋಟಿ ಹೊನ್ನನ್ನು ಹುಲ್ಲುಕಡ್ಡಿಯಂತೆ ಭಾವಿಸಿ ಅವೆಲ್ಲವನ್ನ ಬಿಟ್ಟು ಕರ್ಮವನ್ನು ತೊಳೆಯುವುದಕ್ಕೋಸ್ಕರ ತಪಸ್ಸನ್ನು ಕೈಗೊಂಡಂತಹ ಮಹಾಪರಮಶ್ರೇಷ್ಠಿ ಅವನು. ಅಂಥವರನ್ನ ಈ ಥರ ಹೀಯಾಳಿಸಿ ಅವಮಾನ ಮಾಡಿ ಅಸ್ಪೃಶ್ಯನನ್ನಾಗಿ ಮಾತಾಡ್ತೀಯಲ್ಲ, ನಿನಗೆ ಸರಿ ಅನ್ಸುತ್ತಾ? ಆ ಥರ ಎಲ್ಲ ನುಡಿಲೇಬೇಡ ನೀನು ಅಂತ ಅವಳು ಬೇಜಾರು ಮಾಡ್ಕೊಂಡು ಮಾತಾಡ್ತಾಳೆ. ಮತ್ತು ಈ ಜಯಾವತಿಗೂ ಸುವ್ರತೆಗೂ ತುಂಬಾ ಒಂದು ವಾಗ್ವಾದ ನಡೆಯುತ್ತೆ. ಅದನ್ನು ಅಲ್ಲೇ ನಿಂತ್ಕೊಂಡು ಸುಕೌಶಳ ಸ್ವಾಮಿ ಕೇಳಿಸ್ಕೊತಾ ಇರ್ತಾನೆ. ಆ ಮಾತಿನ ಗೂಢಾರ್ಥ ಅವನಿಗೆ ಅರ್ಥನೇ ಆಗೋದಿಲ್ಲ. ಇದೇ ಸಮಯಕ್ಕೆ ಅಡುಗೆ ಮಾಡೋನು ಭೋಜನ ಸಿದ್ಧವಾಗಿದೆ ಅಂತ ಬಂದು ಹೇಳ್ತಾನೆ. ಆದರೆ ಅವನು ಆ ಕಡೆಗೆ ಲಕ್ಷ್ಯನೇ ಕೊಡೋದಿಲ್ಲ. ಹೆಂಡತಿ ದಾದಿಯರು ಸಹ ಹೇಳಿದಾಗ ಅವನ ಆ ಕಡೆ ಗಮನ ಕೊಡ್ದಲೇ ಇವರಿಬ್ಬರು ಮಾತಾಡ್ತಾ ಇರ್ತಾರಲ್ವ, ಆ ಮಾತುಗಳನ್ನೇ ಗಮನಿಸ್ತಾ ಇರ್ತಾನೆ. ಈಗ ಸುವ್ರತೆ, ಮಗು ಊಟ ಮಾಡಲಿಕ್ಕೆ ಹೇಳಿರಿ ಅಂತ ಹೇಳ್ತಾಳೆ. ಆದರೆ ಸುಕೌಶಳ ಸ್ವಾಮಿ ಏನು ಮಾಡ್ತಾನೆ ಹೇಳಿ ಆವಾಗ, ನೀವಿಬ್ಬರು ಏನು ಮಾತಾಡ್ಕೊತಾ ಇದ್ದೀರಾ, ಆ ವಿಷಯ ನನಗೆ ಮೊದಲು ತಿಳಿಸಿ. ಎಲೆ ಸುವ್ರತೆ, ನೀನು ಹೇಳು, ನೀವು ಏನನ್ನ ಕಂಡಿದ್ದೀರಿ? ಆ ವ್ಯಕ್ತಿ ಯಾರು? ನಿನಗೆ ನನ್ನ ಮೇಲೆ ಆಣೆ ಇದೆ, ನೀನು ಸತ್ಯವನ್ನೇ ಹೇಳು ಅಂತ ಅವಳ ಮೇಲೆ ಒತ್ತಾಯವನ್ನು ಮಾಡ್ತಾಳೆ. ತಾನು ಬಹಳ ಪ್ರೀತಿಯಿಂದ ಅವನಿಗೆ ಹಾಲನ್ನು ಕುಡಿಸಿದಂತಹ ತಾಯಿ ಅಲ್ವಾ ಇವಳು, ಅಂದರೆ ಒಂದು ರೀತಿ ತಾಯಿನೇ ಸುವ್ರತೆ. ಹಾಗಾಗಿ ಅವನಿಗೆ ಸುಳ್ಳು ಹೇಳೋದಿಲ್ಲ, ನಿಜವನ್ನು ಹೇಳ್ತಾಳೆ. ಮಗು ಕೇಳು, ಇವರು ನಿನ್ನ ತಂದೆಯಾಗಬೇಕು, ಸಿದ್ಧಾರ್ಥ ಅನ್ನೋ ಹೆಸರು ಅವ್ರದ್ದು.
ನೀನು ತೊಟ್ಟಿಲಲ್ಲಿ ಇರಬೇಕಾದ್ರೇ ನಿನಗೆ ಸೆಟ್ಟಿ ಪಟ್ಟವನ್ನು ಕಟ್ಟಿ ಸಂಸಾರದಿಂದ ಜಿಗುಪ್ಸೆಯನ್ನು ಹೊಂದಿ ತಪಸ್ಸನ್ನು ಕೈಗೊಂಡರು. ದೇಹ ಧಾರಣೆಗೋಸ್ಕರವಾಗಿ ಭಿಕ್ಷೆ ಬೇಡುವುದಕ್ಕೆಂದು ಪಟ್ಟಣಕ್ಕೆ ಬರುತ್ತಿದ್ದರು. ಈಗ ನಿಮ್ಮ ಮನೆಯನ್ನು ಹೊಕ್ಕು ಹೊರಟು ಹೋಗುತ್ತಿದ್ದಾರೆ. ಸರಿ ಸರಿ, ಇವಾಗ ವಿಷಯ ಗೊತ್ತಾಯ್ತಲ್ವಾ, ಬನ್ನಿ ಊಟ ಮಾಡೋಣ ಅಂತ ಕರೀತಾಳೆ. ಅರೆ ಸುಕೌಶಳ ಸ್ವಾಮಿ ಅವಳ ಮಾತಿಗೆ ಕಿವಿನೇ ಕೊಡದೆ, ಹಾಗಾದರೆ ನಾನು ಅವರಂತಹ ರೂಪವನ್ನು ಕೈಗೊಳ್ಳುವೆನು, ಅಲ್ಲದೆ ಊಟ ಮಾಡೇನು, ಇವತ್ತಿನ ನಾನು ಊಟನೇ ಮಾಡೋದಿಲ್ಲ ಅಂತ ಪ್ರತಿಜ್ಞೆಯನ್ನ ಮಾಡ್ತಾನೆ. ಇದರ ಅರ್ಥ ಏನು ಅಂದರೆ, ಈ ಸುಕೌಶಳ ಸ್ವಾಮಿ ಕೂಡ ತಪಸ್ಸಿಗೆ ಹೋಗ್ತೀನಿ ಅನ್ನೋ ರೀತಿ ಹೇಳ್ತಾ ಇದ್ದಾರೆ. ಇದಕ್ಕೆ ಆ ಪರಿವಾರದ ಜನರು ಒಪ್ಕೊಳ್ಳೋದಿಲ್ಲ. ಮಗು, ನೀನಿನ್ನೂ ಸಣ್ಣ ವಯಸ್ಸಿನವನು, ನಿಮ್ಮ ತಂದೆ ಒಂದು ಸಂತಾನ ಆದಮೇಲೆ ತಪಸ್ಸಿಗೆ ಹೋಗಿತ್ತು, ನೀನು ಈಗಲೇ ಹೋಗೋದಕ್ಕೆ ಬರೋದಿಲ್ಲ ಅಂತ ಎಲ್ಲರೂ ಅವನನ್ನು ತಡೀತಾರೆ. ಅಲ್ಲ, ಅಷ್ಟರೊಳಗಡೆ ಸಾಯೋರು ಯಾರು, ಬದುಕೋರು ಯಾರು? ಮನುಷ್ಯನ ಜೀವನ ಹುಲ್ಲು ಕಡ್ಡಿಯಂತೆ, ಹುಲ್ಲಿನ ಮೇಲಿನ ಹನಿಯಂತೆ.
ಈಗ ನನ್ನನ್ನು ಯಾರೂ ತಡೆಯಲಾಗುವುದಿಲ್ಲ ಅಂತ ಹೇಳಿ ಇವನ ಮೊದಲ ಪತ್ನಿಯಾಗಿರುವಂತಹ ಸ್ವಯಂಪ್ರಭೆ ಗರ್ಭಿಣಿಯಾಗಿಲ್ಲಲ್ವಾ, ಗರ್ಭದಲ್ಲಿರುವಂತಹ ಶಿಶುವಿಗೆ ಸೆಟ್ಟಿ ಪಟ್ಟವನ್ನು ಕಟ್ಟಿ ಮನೆಯಿಂದ ಹೊರಗಡೆ ಹೋಗ್ತಾನೆ. ಯಾರು? ಸುಕೌಶಳ ಸ್ವಾಮಿ. ಮನೆಯಿಂದ ಏನೋ ಹೊರಟ, ಇವಾಗ ಎಲ್ಲಿಗೆ ಹೋಗ್ತಾನೆ ಅಂತ ಅಂದರೆ, ಆಗಲೇ ಸಿದ್ಧಾರ್ಥ ಮುನಿಗಳು ಭಿಕ್ಷಾಟನೆಗೆ ಬಂದಿದ್ರಲ್ವ, ಅವರನ್ನು ಹುಡುಕೊಂಡು ಆ ಪಟ್ಟಣದ ಹೊರಗಿನ ಉದ್ಯಾನವನಕ್ಕೆ ಹೋಗ್ತಾನೆ. ಅಲ್ಲಿ ಈ ಸಿದ್ಧಾರ್ಥ ಮುನಿಗಳು ಚಂದ್ರಕಾಂತ ಶಿಲಾಸ್ಥಳದ ಮೇಲೆ ಕುತ್ಕೊಂಡು ತಪಸ್ಸನ್ನು ಮಾಡ್ತಾ ಇರ್ತಾರೆ. ಅಲ್ಲಿಗೆ ಸುಕೌಶಳ ಸ್ವಾಮಿ ಬರ್ತಾರೆ. ಅವರನ್ನ ನೋಡಿ ಪೂರ್ವಜನ್ಮದ ಸ್ಮರಣೆ ಉಂಟಾಗುತ್ತೆ.
ಪೂರ್ವಜನ್ಮದಲ್ಲಿ ಚಂಡವೇಗನ ಮಗ ವಿದ್ಯುನ್ಮಾಳಿಯಾಗಿ ಜನಿಸಿದ್ದಿತ್ತು. ಈಗ ಚಂಡವೇಳ ಸುಕೌಶಳ ಸ್ವಾಮಿಯಾಗಿ ಜನಿಸಿದ್ರೆ ಆ ವಿದ್ಯುನ್ಮಾಳಿ ಸಿದ್ಧಾರ್ಥನಾಗಿ ಜನಿಸಿದನಲ್ವಾ. ಹಾ, ಆ ಸಿದ್ಧಾರ್ಥ ಮುನಿಗಳಿಗೆ ಸುಕೌಶಳ ಸ್ವಾಮಿ ಸಮ್ಯಕ್ ದರ್ಶನದಲ್ಲಿ ಕೂಡಿದಂತಹ ಮಂಗಳಕರವಾದಂತಹ ಪರಿಣಾಮದಿಂದ ಅವರಿಗೆ ನಮಸ್ಕಾರ ಮಾಡಿದ ಕೂಡಲೇ ಸುಕೌಶಳ ಸ್ವಾಮಿಗೆ ಅವಧಿ ಜ್ಞಾನ ಉಂಟಾಗುತ್ತೆ. ಯಾರಿಗೇಳಿ? ಸಿದ್ಧಾರ್ಥ ಸ್ವಾಮಿಗಲ್ಲ, ಸುಕೌಶಳ ಸ್ವಾಮಿಗೆ ಅವಧಿ ಜ್ಞಾನ ಉಂಟಾಗುತ್ತೆ. ತಕ್ಷಣವೇ ಈ ಸಿದ್ಧಾರ್ಥ ಮುನಿ ಹಾಗೆ ತನ್ನ ಹಿಂದಿನ ಬೇರೆ ಬೇರೆ ಜನ್ಮಗಳನ್ನು ಆ ವಿವರಗಳೆಲ್ಲವನ್ನ ಪ್ರತ್ಯಕ್ಷವಾಗಿ ಕಾಣುವಂಥ ರೀತಿಯಲ್ಲಿ, ಕಣ್ಣಿಗೆ ಕಟ್ಟುವಂಥ ರೀತಿಯಲ್ಲಿ ಭ್ರಮಿಸ್ಕೊಂಡು ಮನಸ್ಸಲ್ಲೇ ಆತ ಈ ಥರ ಮಾತಾಡ್ಕೊತಾನಂತೆ. ಇವನು ಸಿದ್ಧಾರ್ಥ ಭಟ್ಟಾರ. ಹಿಂದಿನ ಒಂದು ಜನ್ಮದಲ್ಲಿ ಪ್ರಿಯದರ್ಶನನೆಂಬ ಸೆಟ್ಟಿಯಾಗಿದ್ದನು. ಪ್ರಿಯದರ್ಶನ ಸತ್ತು ಮಲೆಯ ಸುಂದರ ಅನ್ನೋ ಆನೆಯಾಗಿ ಹುಟ್ಟುತ್ತಾನೆ. ಆಮೇಲೆ ಕುಬೇರ ಕಾಂತನಾಗ್ತಾನೆ. ಆ ನಂತರದಲ್ಲಿ ವಿದ್ಯುನ್ಮಾಳಿ ಎಂಬ ವಿದ್ಯಾಧರನಾಗ್ತಾನೆ. ಅಲ್ಲಿಂದ ನಂತರ ಈಗ ಸಿದ್ಧಾರ್ಥನೆಂದು ತಪಸ್ಸನ್ನು ಆಚರಿಸ್ತಾ ಇದ್ದಾನೆ. ಅಂತೂ ಈ ಸಿದ್ಧಾರ್ಥ ಮುನಿಗಳಿಗೆ ಇದುವರೆಗೆ ಆದಂತಹ ಜನ್ಮಗಳು ಐದು. ಇನ್ನು ನಾನು ಸುಕೌಶಳ ಅನ್ನೋ ಹೆಸರಿನವನು. ನನ್ನ ಮೊದಲ ಜನ್ಮದಲ್ಲಿ ಪ್ರಿಯಸೇನೆ ಎಂಬ ಮಾಲೆಗಾರ್ತಿಯಾಗಿದ್ದೆ. ನಂತರ ಸತ್ತು ಪದ್ಮಾವತಿ ಅನ್ನೋ ಹೆಸರಿನಲ್ಲಿ ಹೆಣ್ಣಾನೆಯಾಗಿ ಜನಿಸಿದೆ. ಆಮೇಲೆ ವರಾಂಗನಾದೆ. ಅದಾದಮೇಲೆ ಶ್ರೀಧರ ಅಂತ ಹೆಸರು ಪಡ್ಕೊಂಡೆ. ಅಲ್ಲಿಂದ ಬಳಿಕ ಚಂಡವೇಗ ಅನ್ನೋ ವಿದ್ಯಾಧರನಾದೆ. ಆಮೇಲೆ ಸಿದ್ಧಾರ್ಥನಿಗೂ ಜಯಾವತಿಗೂ ಮಗನಾಗಿ ಸುಕೌಶಳ ಸ್ವಾಮಿಯಾಗಿ ಜನಿಸಿದೆ. ಇನ್ನು ನನ್ನ ಜನ್ಮಗಳು ಆರು. ಹಾಂ, ಪ್ರಿಯಸೇನೆ ಆದ ಜನ್ಮದಲ್ಲಿ ನನಗೊಬ್ಬ ಪ್ರೀತಿಯ ಗೆಳತಿ ಇದ್ದಳು. ಅವಳ ಹೆಸರು ಸುಕೀರ್ತಿ. ಅವಳು ಪ್ರಿಯದರ್ಶನ ಅನ್ನೋ ನನ್ನ ಮದುವೆ ಮಾಡಿಕೊಂಡು ಸತ್ತ ಮೇಲೆ ಮಲಯವತಿ ಅನ್ನೋ ಹೆಣ್ಣಾನೆಯಾಗಿ ಹುಟ್ಟುತ್ತಾಳೆ. ಆಮೇಲೆ ಸುಕೇಶಿನಿಯಾದ್ಲು. ನಂತರ ಮನೋಹರಿ ಅನ್ನೋ ಜನ್ಮವನ್ನು ಪಡ್ಕೊಂಡ್ಳು. ತದನಂತರದಲ್ಲಿ ವಿರಳವೇಗಿ ಅನ್ನೋ ವಿದ್ಯಾಧರಿಯಾದ್ಲು.
ವಿರಳವೇಗೆ ಸತ್ತು ಶ್ರೀಕಾಂತೆಯಾಗಿ ಜನಿಸ್ತಾಳೆ. ಶ್ರೀಕಾಂತೆಯನ್ನ ಸಿದ್ಧಾರ್ಥ ಮದುವೆ ಮಾಡ್ಕೊತಾನೆ. ಈ ರೀತಿಯಾಗಿ ಶ್ರೀಕಾಂತೆಯ ಜನ್ಮಾಂತರಗಳು ಕೂಡ ಆರು. ಅಂತೂ ಅವರೆಲ್ಲರ ಜನ್ಮಾಂತರಗಳನ್ನ ಬೇರೆ ಬೇರೆ ಜನ್ಮಗಳ ವಿಚಾರವನ್ನು ತಿಳ್ಕೊಂಡಂಥ ಸುಕೌಶಳ ಸ್ವಾಮಿಗೆ ಸಂಸಾರ ವಿಷಯದಲ್ಲಿ ವೈರಾಗ್ಯ ಉಂಟಾಗುತ್ತೆ. ಸಂಸಾರನೇ ಬೇಡ ಅಂತ ಅನ್ಕೊಂಡು ಸಿದ್ಧಾರ್ಥ ಮುನಿಗಳ ಬಳಿಯಲ್ಲೇ ತಪಸ್ಸನ್ನು ಆಚರಣೆ ಮಾಡ್ತಾನೆ. ಇನ್ನು ಇವ್ರು ಹೆಂಡತಿದಿರಿದ್ರಲ್ವಾ, ಅದರಲ್ಲಿ ಸ್ವಯಂ ಪ್ರಭೆ ಅಥವಾ ಸುಪ್ರಭೆ ಒಬ್ಬಳನ್ನ ಬಿಟ್ಟು ಉಳಿದಂತಹ ಮೂವತ್ತೆರಡು ಮಂದಿ ಹೆಂಡತಿಯರು ಸಿದ್ಧಾರ್ಥ ಮುನಿಗಳೇ ಗುರುಗಳು ಅಂತ ಸ್ವೀಕಾರ ಮಾಡಿಬಿಟ್ಟು ಅವರು ಸಹ ಕಠಿಣವಾದಂತಹ ಘೋರವಾದಂತಹ ತಪಸ್ಸನ್ನು ಆಚರಣೆ ಮಾಡಿ ಸಮಾಧಿ ಮರಣದಿಂದ ಸತ್ತು ದೇವಲೋಕದಲ್ಲಿ ಹುಟ್ಟುತ್ತಾರೆ. ಯಾರು? ಸುಕೌಶಳ ಸ್ವಾಮಿಯ ಹೆಂಡತಿಯರು. ಈತ ಅರಮನೆಯಲ್ಲಿ ಜಯಾವತಿ ಇದ್ಲಲ್ವಾ, ಅವಳಿಗೆ ಅದೆಷ್ಟು ದುಃಖ ಆಗುತ್ತೆ ಅಂತ ಅಂದ್ರೆ, ಮಗು ಹುಟ್ಟಿದ ತಕ್ಷಣನೇ ತನ್ನ ಗಂಡ ತಪಸ್ಸಿಗೆ ಹೊರಟೋದ. ಇವಾಗ ಇಷ್ಟು ವರ್ಷ ಪ್ರೀತಿಯಿಂದ ಸಾಕ್ದಂಥ ಮಗನು ಕೂಡ ತನ್ನ ತಂದೆಯ ಹಾದಿಯನ್ನೇ ಹಿಡ್ದ ಅಂತ ಈ ಜೈನ ಧರ್ಮವನ್ನ ಸಾಕಷ್ಟು ನಿಂದಿಸ್ತಾಳೆ. ಕುಟಿಲವಾದಂತಹ ಉಪದೇಶದಿಂದ ಆರ್ತ ಧ್ಯಾನದಲ್ಲಿ ಸತ್ತು ಮೊಗ್ಗಳಗಿರಿ ಅನ್ನೋ ಪರ್ವತದಲ್ಲಿ ಹೆಣ್ಣು ಹುಲಿಯಾಗಿ ಹುಟ್ಟುತ್ತಾಳೆ. ಯಾರು? ಜಯಾವತಿ ಅನ್ನೋಳು ಮೊಗ್ಗಳಗಿರಿ ಎಂಬ ಪರ್ವತದಲ್ಲಿ ಹೆಣ್ಣು ಹುಲಿಯಾಗಿ ಹುಟ್ಟುತ್ತಾಳೆ. ಇಲ್ಲಿ ಒಂದು ಗಮನಿಸಿ, ತಾಯಿ ಜಯಾವತಿ ಸತ್ತೋಗಿದ್ದಾಳೆ, ಇನ್ನೊಂದು ಜನ್ಮದಲ್ಲಿ ಹೆಣ್ಣು ಹುಲಿಯಾಗಿ ಹುಟ್ಟಿದ್ದಾಳೆ. ಅದೇ ಸುಕೌಶಳ ಸ್ವಾಮಿ ಸಿದ್ಧಾರ್ಥ ಅದೇ ಜನ್ಮದಲ್ಲಿದ್ದಾರೆ. ಅವರು ಇನ್ನೂ ಹೆಚ್ಚಿನ ತಪಸ್ಸನ್ನು ಮಾಡ್ತಾ ಇದ್ದಾರೆ. ತಂದೆ ಮಗ ಅಂತಿದ್ದವರು ಇವಾಗ ಗುರು ಶಿಷ್ಯ ಅನ್ನೋ ರೀತಿಯಲ್ಲಿ ಅನೇಕ ಗ್ರಾಮ, ನಗರ, ಕೇಡ ಈ ಥರ ಮುಂತಾದ ಪಟ್ಟಣಗಳನ್ನು ಸಂಚಾರ ಮಾಡ್ತಾ ಅನೇಕ ತಪಸ್ಸು ವಿದ್ಯೆಗಳನ್ನು ಗಳಿಸ್ಕೊಂಡು ಕೊನೆಯದಾಗಿ ಅವರು ಸಹ ಅದೇ ಮೊಗ್ಗಳಗಿರಿ ಪರ್ವತಕ್ಕೆ ಬರ್ತಾರೆ. ಅಂದ್ರೆ ಅವರ ತಾಯಿ ಹೆಣ್ಣು ಹುಲಿ ಅಲ್ಲಿ ಹುಟ್ಟಿದ್ಲಲ್ವಾ, ಅದೇ ಪರ್ವತಕ್ಕೆ ಇವರು ಸಹ ಬರ್ತಾರೆ. ಆಗ ಮಳೆಗಾಲ ಆಗಿರುತ್ತೆ. ಗುರು ಶಿಷ್ಯ ಇವರು ಕೂಡ ಒಂದು ಗುಹೆಯಲ್ಲಿ ಯೋಗ ಧ್ಯಾನಸ್ಥರಾಗಿ ಕುತ್ಕೊಂಡಿರ್ತಾರೆ. ಸರಿಸುಮಾರು ಎಷ್ಟು ವರ್ಷ ಯೋಗ ಧ್ಯಾನದಲ್ಲಿ ಇರ್ತಾರೆ ಅಂದ್ರೆ ನಾಲ್ಕು ತಿಂಗಳುಗಳ ಕಾಲ ಉಪವಾಸವನ್ನ ಮಾಡಿ ಯೋಗ ನಿರತರಾಗಿರ್ತಾರೆ. ಇತ್ತ ಅದೇ ಬೆಟ್ಟದಲ್ಲಿ ತಾಯಿ ಹಲವು ದಿನಗಳಿಂದ ಆಹಾರನೇ ಇಲ್ಲದೆ ಆ ಹೆಣ್ಣು ಹುಲಿ ಕಂಗೆಟ್ಟು ಹೋಗ್ಬಿಟ್ಟಿರುತ್ತೆ. ಇನ್ನು ಅಲ್ಲಿ ಆ ಗುಹೆಯಲ್ಲಿ ಯೋಗಸ್ಥರಾಗಿರುವಂತಹ ಗುರು ಶಿಷ್ಯರು, ಅದರಲ್ಲಿ ಈ ಸುಕೌಶಳ ಸ್ವಾಮಿ ಅನ್ನೋರು ಚತುರ್ಮಾಸದ ಪಾಲನೆಗೋಸ್ಕರ ಭಿಕ್ಷಾಟನೆ ಮಾಡಬೇಕಾಗಿರುತ್ತಲ್ವ, ಹಾಗಾಗಿ ಗುಹೆಯಿಂದ ಅವರೇ ಫಸ್ಟ್ ಹೊರಗಡೆ ಬರ್ತಾರೆ. ಹೊರಗಡೆ ಬಂದು ದಿಕ್ಕುಗಳ ಕಡೆ ಕಣ್ಣಾಯಿಸ್ತಾರೆ, ಯಾವ ಕಡೆ ಎಲ್ಲಾದ್ರೂ ಗ್ರಾಮ ಏನಾದರೂ ಕಾಣುತ್ತಾ ಅಂತ. ನೋಡಿ, ಅದೇ ಜಾಗದಲ್ಲಿ ಈಗ ಆಲ್ರೆಡಿ ಹೆಣ್ಣು ಹುಲಿ ಇತ್ತಲ್ವಾ, ತುಂಬಾನೇ ಹಸ್ಕೊಂಡಿದೆ, ಅದನ್ನ ತುಂಬಾನೇ ಅದಕ್ಕೆ ಬೇಜಾರು ಕೂಡ ಆಗಿದೆ, ನನಗೆ ಊಟನೇ ಸಿಕ್ಕಿಲ್ವಲ್ಲಪ್ಪ ಅಂತ. ಸುಕೌಶಳ ಸ್ವಾಮಿನ ನೋಡಿದ ತಕ್ಷಣ ಆ ಹುಲಿಗೆ ತುಂಬಾನೇ ಕೋಪ ಬರುತ್ತೆ, ಉದ್ರೇಕಗೊಳ್ಳುತ್ತೆ. ತುಂಬಾ ದಿನ ಆದ್ಮೇಲೆ ಸಿಕ್ಕಿರುವಂತ ಬೇಟೆಯನ್ನ ತಿನ್ಲೇಬೇಕು ಅಂತ ಆ ಹುಲಿ ಇವನ್ ಮೇಲೆ ಹಾರ್ ಬರ್ಬೇಕಾದ್ರೆ ಸುಕೌಶಳ ಸ್ವಾಮಿ ಈ ಹುಲಿಯನ್ನ ನೋಡ್ಬಿಡ್ತಾನೆ, ಹೆದರ್ಕೊಳ್ಳೋದಿಲ್ಲ. ಆದ್ರೆ ಇನ್ನೇನ್ ಮಾಡ್ತಾನೆ ಅಂತ ಅಂದ್ರೆ, ಅವನು ಒಂದು ಪ್ರಾಣಿಗೆ ನಾನು ಆಹಾರ ಹಾಕ್ತಾ ಇದ್ದೀನಲ್ವಾ ಅಂತ ತುಂಬಾನೇ ಖುಷಿಯಿಂದ ದೇಹ ತ್ಯಾಗ ಮಾಡೋದಕ್ಕೆ ನಿರ್ಧಾರ ಮಾಡ್ಕೊಂತಾನೆ. ಅಂದ್ರೆ ಆ ಹುಲಿ ಬಂದು ಬೇಟೆಯಾಡ್ಲಿ ಬಿಡು ಅನ್ನೋ ತರ ಅವನಲ್ಲೇ ನಿಂತ್ಕೊಂಡಿರ್ತಾನೆ. ಹಾಗೆ ಆ ಪ್ರಾಣಿಯನ್ನ ಬಂದು ತಿನ್ನುತ್ತಲ್ವಾ, ಹಾಗಾಗಿ ಆ ಪ್ರಾಣಿಗೆ ನಾನು ಕ್ಷಮೆಯನ್ನ ಕೊಡ್ತೀನಿ ಅನ್ನೋ ರೀತಿ ಎಲ್ಲಾ ಜೀವಿಗಳನ್ನ ನಾನು ಕ್ಷಮಿಸುತ್ತೇನೆ, ಸಮಸ್ತ ಜೀವಿಗಳು ನನ್ನನ್ನ ಕ್ಷಮಿಸಿರಿ, ಎಲ್ಲ ಪ್ರಾಣಿಗಳಲ್ಲಿಯೂ ನನಗೆ ಸ್ನೇಹವಿದೆ, ಎಲ್ಲಿಯೂ ನನಗೆ ಯಾವುದೇ ದ್ವೇಷವಿಲ್ಲ, ಯಾಕಂದ್ರೆ ನನ್ನ ಸ್ವಭಾವನೇ ಅಂಥದ್ದು, ಸಮ್ಯಕ್ ಜ್ಞಾನ, ಸಮ್ಯಕ್ ದರ್ಶನ, ಸಮ್ಯಕ್ ಚಾರಿತ್ರವುಳ್ಳ ವ್ಯಕ್ತಿ ನಾನು. ಈಗಂತೂ ನನ್ನಲ್ಲಿ ಯಾವುದೇ ಕರ್ಮ ಲೇಪವೂ ಇಲ್ಲ.
ನನ್ನ ಈ ಶರೀರ ಕತ್ತರಿಸಲ್ಪಡಲಿ, ಭೇದಿಸಲ್ಪಡಲಿ ಅಥವಾ ಸೀಳಲ್ಪಡಲಿ ಅಥವಾ ನಾಶನೇ ಆಗ್ಬಿಡ್ಲಿ. ಎಲೈ ಯೋಗಿಯೇ, ಅಂದರೆ ಸುಕೌಶಳ ಸ್ವಾಮಿಯೇ, ಯಾವುದರಿಂದ ಸಂಸಾರದ ಆಚೆಯ ದಡವನ್ನು ಪಡೆಯುವೆನೋ ಆ ನಿರ್ಮಲವಾದಂತಹ ಆತ್ಮವನ್ನು ಧ್ಯಾನಿಸು. ಅಂದರೆ ಆ ಹುಲಿಯನ್ನು ನೀನು ಧ್ಯಾನಿಸು ಅನ್ನೋ ರೀತಿ ಇವನು ಹೇಳ್ಕೊತಾ ಇದ್ದಾನೆ ಮನಸ್ಸಲ್ಲೇನೆ. ಈ ಥರ ಅವನು ಮನಸ್ಸಲ್ಲಿ ಅಂದ್ಕೊಂಡು ಧರ್ಮ ಧ್ಯಾನ, ಶುಕ್ಲ ಧ್ಯಾನಗಳನ್ನು ಧ್ಯಾನಿಸ್ಕೊಂಡು ಅಲ್ಲೇ ನಿಂತ್ಕೊಂಡ್ಬಿಟ್ಟಿರ್ತಾನೆ. ತಕ್ಷಣವೇ ಆ ಹುಲಿ ಹಾರು ಬಂದು ಇವನ ಹೊಟ್ಟೆಯನ್ನು ಸೀಳಿ ರಕ್ತವನ್ನು ಕುಡಿಯುತ್ತೆ. ಎದೆಯನ್ನು ಸೀಳಿ ಆ ಹಸಿ ಮಾಂಸವನ್ನು ತಿನ್ನಬೇಕಾದ್ರೆ ಗುಹೆಯಲ್ಲಿರುವಂಥ ಸಿದ್ಧಾರ್ಥ ಮುನಿಗಳು ಹೊರಗಡೆ ಬರ್ತಾರೆ. ಈ ಒಂದು ಭಯಂಕರವಾದಂಥ ದೃಶ್ಯವನ್ನು ನೋಡಿ, ಅಯ್ಯೋ ಪಂಚಮಹಾ ಪಾಪ ಮಾಡಿದ ಜಂತುವೆ, ಮಗನನ್ನು ಯಾಕೆ ಕೊಂದು ತಿಂದೆ? ಬಹಳ ಹಿಂದೆ ಅಂದರೆ ಮನುಷ್ಯ ರೂಪದಲ್ಲಿದ್ದಾಗ ಕುಂಕುಮದ ಕೆಸರಿನಿಂದ ಕೂಡಿದಂತಹ ದಿವ್ಯವಾದಂಥ ಶರೀರದಲ್ಲಿ ಬೆವರಿನ ಹನಿಗಳನ್ನು ಕಂಡಾಗ ಅದನ್ನು ರಕ್ತ ಅಂತ ಭಾವಿಸಿ ಮೂರ್ಛೆ ಹೋಗಿದ್ದೆ ನೀನು. ಅಂತಹ ನೀನು ಈಗ ಮಗನನ್ನು ಸೀಳಿ ತಿನ್ನುತ್ತಿರುವೆಯಲ್ಲ, ಆಹಾ ಸಂಸಾರವೇ ಕಷ್ಟ ಕಷ್ಟ ಅಂತ ಸಿದ್ಧಾರ್ಥ ಮುನಿಗಳು ಹೇಳುವಂಥ ಮಾತನ್ನ ಕೇಳಿಸ್ಕೊಂಡು ಆ ಹೆಣ್ಣು ಹುಲಿಗೆ ಏನೋ ಒಂಥರ ಸಂಕಟ ಆಗುತ್ತೆ. ಸಿದ್ಧಾರ್ಥ ಮುನಿಗಳನ್ನು ನೋಡಿದಾಗ ಅವನ ಎದೆ ಮೇಲೆ ಒಂದು ಲಾಂಛನ ಇರುತ್ತಲ್ವ, ಶ್ರೀ ಲಾಂಛನ, ಅದನ್ನು ನೋಡಿ ಆ ಹೆಣ್ಣು ಹುಲಿಗೆ ಪೂರ್ವ ಜನ್ಮದ ಒಂದು ಸ್ಮರಣೆ ಉಂಟಾಗುತ್ತೆ. ಅದು ಕೂಡಲೇ ಮೂರ್ಛೆ ಹೊರಟೋಗುತ್ತೆ. ಎಷ್ಟೋ ಹೊತ್ತಾದ್ಮೇಲೆ ಎದ್ಬಿಟ್ಟು, ಆಹಾ ನಾನು ಮಹಾಪಂಚಪಾತಕಿಯಾಗಿದ್ದೇನೆ, ನನ್ನ ಮಗನೇ ನಾನೇ ನಿನ್ನನ್ನು ಸೀಳಿ ತಿಂದು ಬಿಟ್ಟೆನಲ್ಲ
ಅಂತ ಆ ಹೆಣ್ಣುಲಿ ತುಂಬಾ ದುಃಖ ಪಟ್ಕೊಳ್ಳುತ್ತೆ, ತನ್ನನ್ನು ತಾನು ನಿಂದಿಸ್ಕೊಳ್ಳುತ್ತೆ. ಆಮೇಲೆ ಅದು ತನಗೆ ತಾನೇ ತನ್ನ ಕಾಲುಗಳನ್ನು ಕಲ್ಲುಗಳಿಂದಲೂ ಮರಗಳಿಂದಲೂ ಬಡಿದ್ಕೊಂಡು ನೂರಾರು ಚೂರಾಗುವಂಥ ರೀತಿಯಲ್ಲಿ, ಹಾ ಮಗನೇ ಕೆಟ್ಟದ್ದನ್ನು ಮಾಡಿದೆ ನಿನಗೆ ನಾನು ಅಂತ ಅಳ್ತಾ ಮಹಾ ದುಃಖವನ್ನು ತೋಡ್ಕೊತಾ ಇರಬೇಕಾದ್ರೆ ಸಿದ್ಧಾರ್ಥ ಮುನಿಗಳು ಅದಕ್ಕೆ ಧರ್ಮ ವಿಚಾರದ ಬಗ್ಗೆ, ಸಂಸಾರದ ಅರ್ಥದ ಬಗ್ಗೆ ಆ ಹೆಣ್ಣು ಹುಲಿಗೆ ಅರ್ಥ ಆಗುವಂಥ ರೀತಿಯಲ್ಲಿ ಹೇಳಿ ವ್ರತಗಳನ್ನು ಧರಿಸುವಂತೆ ಹೇಳ್ತಾರೆ. ಆಗ ಆ ಹೆಣ್ಣು ಹುಲಿ ಮನೋನಿಗ್ರಹಕ್ಕೆ ಒಳಗಾಗಿ ಬದುಕಿರೋವರೆಗೂ ನಾನು ಆಹಾರಗಳನ್ನು ಸೇವನೆ ಮಾಡೋದಿಲ್ಲ ಅಂತ ಅದು ಸಹ ವ್ರತಗಳನ್ನು ಆಚರಣೆ ಮಾಡಿಕೊಂಡು ಒಂದು ಒಳ್ಳೆ ದಿನ ಸತ್ತು ಸೌಧರ್ಮ ಅನ್ನೋ ಒಂದು ಕಲ್ಪದಲ್ಲಿ ಮತ್ತೆ ಹುಟ್ಟುತ್ತೆ. ಇನ್ನು ಉಳಿದಿರೋರು ಸಿದ್ಧಾರ್ಥ ಮುನಿಗಳಲ್ವಾ, ಇವರು ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅನ್ನೋ ರತ್ನತ್ರಯಗಳನ್ನ ಸಾಧಿಸಿ ಮೋಕ್ಷವನ್ನ ಸಂಪಾದನೆ ಮಾಡ್ಕೊತಾರೆ. ಅಂದ್ರೆ ಕರ್ಮಗಳನ್ನೆಲ್ಲ ನಾಶ ಮಾಡ್ಕೊಂಡು ಕಳ್ಕೊಂಡು ಕೊನೆಗೆ ಮೋಕ್ಷವನ್ನ ಪಡ್ಕೊಂತಾರೆ. ಇನ್ನು ಇವ್ರಿಗೂ ಮುಂಚೆ ಸುಕೌಶಳ ಸ್ವಾಮಿ ಸತ್ತಿದ್ರಲ್ವಾ, ಅವರು ತ್ರಿಯಂಕುಗಳಿಂದ ಒದಗಿರುವಂತಹ ತಪೋವಿಜ್ಞೆಗಳನ್ನ ಸಹಿಸ್ಕೊಂಡು ಸರ್ವಾರ್ಥ ಸಿದ್ಧಿ ಅನ್ನೋ ಎಲ್ಲಕ್ಕೂ ಮೇಲಿನದಾದಂತಹ ಅತ್ಯುತ್ತಮವಾದಂತಹ ಸ್ಥಾನದಲ್ಲಿ ಸಯಸತ್ತಮ ಅನ್ನೋ ದೇವನಾಗಿ ಹುಟ್ಟುತ್ತಾನೆ. ಸೌಕಳಶ ಸ್ವಾಮಿ ನಂತರದಲ್ಲಿ ಸಯಸತ್ತಮ ಅನ್ನೋ ದೇವನಾಗಿ ದೇವಲೋಕದಲ್ಲಿ ಹುಟ್ಟುತ್ತಾನೆ. ಈತ ದೇವಲೋಕದಲ್ಲಿ ಮೂವತ್ಮೂರು ಸಾಗರೋಪಾದಿಗಳ ಆಯುಷ್ಯವುಳ್ಳ ಅಹಮಿಂದ್ರ ಆಗ್ತಾನೆ. ಇಲ್ಲಿಗೆ ಸುಕೌಶಳ ಸ್ವಾಮಿಯ ಪ್ರಮುಖ ಕಥಾಭಾಗ ಮುಗಿಯುತ್ತೆ. ಈ ಎಲ್ಲಾ ಕಥೆಗಳನ್ನ ಹೇಳ್ತಾ ಇರೋರು ಯಾರು? ಯಶೋಧರ ಅನ್ನೋ ಮುನಿಗಳು. ಯಾರಿಗೆ ಹೇಳ್ತಾ ಇದ್ದಾರೆ? ಚಂಪಾನಗರದ ರಾಜ ಆಗಿರುವಂತಹ ಗಂಧಭಾಜನ ರಾಜನಿಗೆ ಹೇಳ್ತಾ ಇದ್ದಾರೆ. ಈ ಎಲ್ಲಾ ಜನ್ಮಾವಳಿಗಳನ್ನ ಕೇಳಿದಂತಹ ಗಂಧಭಾಜನ ರಾಜ ಕೊನೆಗೆ ಖುಷಿ ಪಡ್ತಾನೆ, ಯಾಕಂದ್ರೆ ಅವ್ರಿಗೆಲ್ಲರಿಗೂ ಒಂದು ಒಳ್ಳೆಯ ಮುಕ್ತಿ ಸಿಕ್ತಲ್ವಾ ಅಂತ. ಈಗ ಅವನು ಏನ್ ಮಾಡ್ತಾನೆ ಅಂತಂದ್ರೆ ಅವನು ಸಹ ಸಂಸಾರದಲ್ಲಿ ಒಂದು ವೈರಾಗ್ಯವನ್ನು ಉಂಟು ಮಾಡ್ಕೊಂತಾನೆ. ಕೊನೆಗೆ ಧಾತ್ರಿ ವಾಹನ ಅನ್ನೋ ಅವನ ಹಿರಿಯ ಮಗನಿಗೆ ಪಟ್ಟವನ್ನ ಕಟ್ಟಿ ನೂರು ಮಂದಿ ರಾಜಕುಮಾರರನ್ನ ಮಕ್ಕಳನ್ನ ಕೂಡ್ಕೊಂಡು ಯಶೋಧರ ಈ ತಪಸ್ವಿ ಕತೆ ಹೇಳಿದ್ರಲ್ವಾ, ಅವರ ಬಳಿ ತಪಸ್ಸನ್ನ ಕೈಗೊಳ್ತಾರೆ. ಗಂಧಭಾಜನ ರಾಜ ಯಶೋಧರ ಸ್ವಾಮಿಗಳನ್ನ ಗುರುಗಳಾಗಿ ಸ್ವೀಕಾರ ಮಾಡಿದ್ರೆ, ಗಂಧಭಾಜನ ಪತ್ನಿಯರಿದ್ರಲ್ವಾ ಅವರೆಲ್ಲ
ಗಂಧಭಾಜನನ್ನೇ ಗುರುಗಳಾಗಿ ಸ್ವೀಕಾರ ಮಾಡಿಕೊಂಡು ಅವರು ಸಹ ತಪಸ್ಸನ್ನು ಆಚರಣೆ ಮಾಡ್ತಾರೆ. ಇವರೆಲ್ಲ ಉಗ್ರವಾದಂಥ ತಪಸ್ಸನ್ನು ಮಾಡಿ ಕೊನೆಗೆ ದೇವಲೋಕದಲ್ಲಿ ಮತ್ತೆ ಹುಟ್ಟುತ್ತಾರೆ. ಸಮಾಧಿ ಮರಣದಿಂದ ಸತ್ತು ಕರ್ಮವನ್ನು ಕಳ್ಕೊಂಡು ದೇವಲೋಕದಲ್ಲಿ ಈ ಪತ್ನಿಯರು ಹಾಗೆ ಮಿಕ್ಕಂತಹ ಸಾಮಂತ ರಾಜರು ಅವರೆಲ್ಲ ದೇವಲೋಕದಲ್ಲಿ ಮತ್ತೆ ಹುಟ್ಟುತ್ತಾರೆ. ಇನ್ನು ಈ ಗಂಧಭಾಜನ ರಾಜ ಇದ್ನಲ್ವಾ, ಅವನು ಸಹ ಅನೇಕ ವರ್ಷಗಳ ಕಾಲ ಕಠಿಣವಾದಂತಹ ತಪಸ್ಸನ್ನು ಮಾಡಿ ಅತ್ಯಂತ ಘೋರವಾದಂತಹ ಧ್ಯಾನವನ್ನು ಮಾಡಿ ಅನೇಕ ಶಾಸ್ತ್ರಗಳನ್ನು ಕಲಿತು ಗ್ರಾಮ, ನಗರ, ಕೇಡ, ಕರವಡ, ದ್ರೋಣಮುಖ ಹೀಗೆ ಅನೇಕ ಭೂಭಾಗಗಳಲ್ಲಿ ಸಂಚಾರ ಮಾಡಿಕೊಂಡು ಕೊನೆಯದಾಗಿ ಪಾಂಡ್ಯ ದೇಶದಲ್ಲಿರುವಂತಹ ಪಳಿಕುಂತಳೆ ಅನ್ನೋ ಪರ್ವತದ ಮೇಲೆ ತನ್ನ ಒಳಗಿರುವಂತಹ ಪರಿಗ್ರಹಗಳನ್ನು ತ್ಯಜಿಸಬೇಕು, ಹಾಗೆ ದೇಹ ತ್ಯಾಗವನ್ನು ಮಾಡಬೇಕು ಅಂತ ನಿಶ್ಚಯ ಮಾಡ್ಕೊತಾನೆ. ಮತ್ತೆ ಆ ಪಳಿಕುಂತಳೆ ಅನ್ನೋ ಪರ್ವತದ ಮೇಲೆ ಧರ್ಮ ಧ್ಯಾನ, ಶುಕ್ಲ ಧ್ಯಾನಗಳನ್ನು ಧ್ಯಾನಿಸುತ್ತಾ ತನ್ನ ಕರ್ಮಗಳನ್ನು ನಾಶ ಮಾಡಿಕೊಂಡು ದೇವತೆಗಳಿಂದಲೂ ಯಕ್ಷ, ಕಿನ್ನರ, ಕಿಂಪುರುಷರು ಕೂಡ ಪೂಜೆ ಮಾಡುವಂಥ ರೀತಿಯಲ್ಲಿ ಮೋಕ್ಷಕ್ಕೆ ತೆರಳುತ್ತಾರೆ. ಯಾರು? ಗಂಧಭಾಜನ ರಾಜ. ಮತ್ತೆ ಯಾರೆಲ್ಲ ಜೈನ ಧರ್ಮದ ಆರಾಧಕರಿದ್ದೀರಾ, ಅಂದ್ರೆ ಜೈನ ಧರ್ಮದ ತತ್ವಗಳ ಆರಾಧಕರಿದ್ದೀರೋ ಅವರೆಲ್ಲ ಸುಕೌಶಳ ಸ್ವಾಮಿ ಎಂತಹ ತಿರಿಕೋಪ ಸರ್ಗವನ್ನ ಅಂತಹ ಕಷ್ಟದ ಸ್ಥಿತಿಯಲ್ಲೂ ಸಹಿಸ್ಕೊಂಡಿದ್ದಾನಲ್ವಾ, ಅದನ್ನು ನೀವು ಮನಸ್ಸಲ್ಲಿ ತಂದ್ಕೊಳ್ಳಿ, ಅದನ್ನು ಭಾವಿಸ್ಕೊಳ್ಳಿ. ಆಗ ನೀವು ಹಸಿವು, ಬಾಯಾರಿಕೆ, ಸುಡುವಿಕೆ, ವಾತ, ಸಿಡಿತ ಈ ಮೊದಲಾದಂತಹ ನೋವುಗಳನ್ನು ಸಹಿಸ್ಕೊಂಡ್ರೆ ನೀವು ಸಹ ಸಮ್ಯಕ್ ದರ್ಶನ, ಸಮ್ಯಕ್ ಜ್ಞಾನ, ಸಮ್ಯಕ್ ಚಾರಿತ್ರ ಅನ್ನೋ ರತ್ನತ್ರಯವನ್ನು ಸಾಧಿಸ್ಕೊಂಡು ಸಮಾಧಿ ಮರಣದಿಂದ ಸತ್ತು ಅಭ್ಯುದಯ ಸುಖ ಮತ್ತು ಮೋಕ್ಷ ಸಂಪಾದನೆಯನ್ನು ಮಾಡ್ಬೋದು. ನಿಮಗೂ ಸಹ ಅದೆಲ್ಲ ಲಭಿಸ್ಲಿ ಅನ್ನೋದೇ ಈ ಕಥಾ ಸಾರಾಂಶ ಆಗಿರುತ್ತೆ. ಅರ್ಥ ಆಗಿದೆ ಅಂತ ಭಾವಿಸ್ಕೊಂತೀನಿ ಸ್ನೇಹಿತರೆ. ಈ ಸುಕೌಶಳ ಸ್ವಾಮಿಯ ಕತೆ ಜನ್ಮಾಂತರದ ಕತೆ ಅಷ್ಟು ಈಸಿಯಾಗಿ ಅರ್ಥ ಆಗೋದಿಲ್ಲ. ಹಾಗಾಗಿ ಯಾವ ಜನ್ಮ ಮೊದಲಿಗೆ ಶುರುವಾಗಿತ್ತು, ಕೊನೆಯಾಗಿದ್ದು ಯಾವ ಜನ್ಮದಲ್ಲಿ ಅಂತ ಈ ಸ್ಲೈಡಲ್ಲಿ ಎಲ್ಲ ಬರೆದು ಹಾಕಿದ್ದೀನಿ, ಒಂದ್ಸಲ ಚೆಕ್ ಮಾಡ್ಕೊಳ್ಳಿ. ಯಾಕಂದರೆ ಎಕ್ಸಾಮಲ್ಲಿ ಈ ಜನ್ಮಗಳ ಹೆಸರುಗಳನ್ನ ಕೊಟ್ಬಿಟ್ಟು ಕೇಳ್ತಾರೆ, ಯಾರು ಯಾರಿಗೆ ಮಡದಿಯಾಗಿದ್ರು ಅಥವಾ ಸ್ನೇಹಿತ ಆಗಿದ್ರು, ಇದೆಲ್ಲ ಬೇಕಾಗುತ್ತೆ. ಅದಕ್ಕೋಸ್ಕರ ಸ್ಲೈಡಲ್ಲಿ ಹಾಕಿದ್ದೀನಿ, ಓಕೆನಾ? ನಿಮ್ಗೆ ಅನ್ನಿಸ್ಬೋದು ಇಷ್ಟೊಂದು ಡೀಟೇಲಾಗಿ ಯಾವ ಎಕ್ಸಾಮಲ್ಲಿ ಕೇಳ್ತಾರಪ್ಪ ಅಂತ. ಮೊನ್ನೆ ವಿ ಒ ಎ ಎಕ್ಸಾಮ್ ನಡೀತಲ್ವಾ, ಅದರಲ್ಲೇ ಬಂದಿರುವಂಥ ಕನ್ನಡ ಪ್ರಶ್ನೆಗಳನ್ನ ನೋಡಿ ಏನು ಅನಿಸುತ್ತೆ ನಿಮಗೆ? ಬರೀ S S L C, P U C basis ಮೇಲೆ ಪ್ರಶ್ನೆ ಬಂದಿದೆಯಾ? ಇಲ್ಲ, ಡಿಗ್ರಿ ಎಮ್ ಎ ಲೆವೆಲ್ ಮೇಲೆ ಪ್ರಶ್ನೆಗಳನ್ನ ಕೇಳಿದ್ದಾರೆ. ಹಾಗಾಗಿ ನಾವು ಕನ್ನಡ ಟೀಚರು ಅಥವಾ ಕನ್ನಡ ಲೆಕ್ಚರರು ಆಗ್ತಾ ಇದ್ದೀವಿ ಅಂತ ಅಂದರೆ ಇಷ್ಟು ನಾಲೆಡ್ಜ್ ಬೇಕು ಅನ್ನೋದು ನನ್ನ ಅನಿಸಿಕೆ, ಓಕೆನಾ? ಯಾಕಂದರೆ ಪಿ ಯು ಉಪನ್ಯಾಸಕ ನೇಮಕಾತಿನಲ್ಲಿ ಈ ಒಂದು ಕೃತಿಗಳಲ್ಲಿ ಒಂದೆರಡು ಮೂರು ಕತೆಗಳನ್ನೇ ಕೇಳ್ಬಿಡ್ತಾರೆ. ಆ ಕತೆಗಳನ್ನ ಸಂಪೂರ್ಣವಾಗಿ ಓದ್ಕೊಬೇಕಾಗುತ್ತೆ, ಅದಕ್ಕೂ ಸಹ ಯೂಸ್ ಆಗುತ್ತೆ. ಸರಿ ಫ್ರೆಂಡ್ಸ್, ಇವತ್ತಿನ ಕಥಾ ಸಾರಾಂಶ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ನನ್ನ ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ, ಅರ್ಥ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸಲ್ಲಿ ಹೇಳಿ. Thank you.